Hello friends, welcome back to my channel. Bili koodalu ಕಪ್ಪಾಗ್ಸೋಕ್ಕೆ ಒಂದು ಸೂಪರ್ ಆಗಿರುವಂಥ homemade hair dye ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕೆಮಿಕಲ್ hair dye use ಮಾಡುವಾಗ ತುಂಬಾ ಸೈಡ್ ಎಫೆಕ್ಟ್ ಇರುತ್ತೆ, ತುಂಬ ಕೂದಲು ಉದುರುತ್ತೆ, ತುಂಬ bili koodalu ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಣ್ಣಿಗೆ ತಲೆಗೆ ತುಂಬಾ ಸೈಡ್ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ರೀತಿ ನ್ಯಾಚುರಲ್ ಆಗಿ ಒಂದು hair dye ಮಾಡಿ ಯೂಸ್ ಮಾಡಿದರೆ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ತುಂಬ ನಿಮಗೆ ಎಫೆಕ್ಟಿವ್ ರಿಸಲ್ಟ್ ಕೂಡ ಇದು ಕೊಡುತ್ತೆ. ಓಕೆ, ಈ homemade hair dye ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೀವು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ homemade hair dye ಮಾಡೋಕ್ಕೆ ನಾನು ಹೆನ್ನ ಪೌಡರ್ ಅಥವಾ ಮೆಹಂದಿ ಪೌಡರ್ ಏನಿದೆ ಅದನ್ನು ನಾನು ತಗೊಂಡಿದ್ದೀನಿ. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೇಕಾಗುತ್ತೆ. ಇದಕ್ಕೆ ಟೀ ಡಿಕಾಕ್ಷನ್ ಹಾಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಟೀ ಡಿಕಾಕ್ಷನ್ ನಾನು ಯಾವ ರೀತಿ ಮಾಡಿದೆ ಅಂದರೆ, ನೀರಿಗೆ ಸ್ವಲ್ಪ ಟೀ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಷ್ಟೇ. ಈಗ ಈ ಟೀ ಡಿಕಾಕ್ಷನ್ನ ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರೋ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ನೋಡಿ, ಇದು ರೆಡಿ ಆಗಿದೆ. ಇದರ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಇದನ್ನ ಇಡೀ ರಾತ್ರಿ ಹಾಗೆ ಬಿಡಬೇಕು. ಆಗ ಏನಾಗುತ್ತೆ ಅಂದ್ರೆ ನಿಮಗೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಓಕೆನಾ? ಓಕೆ, ಈಗ ಬೆಳಿಗ್ಗೆ ಆಗುವಾಗ ಈ ರೀತಿ ಇರುತ್ತೆ. ಈಗ ಲಾಸ್ಟಾಗಿ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಕೂದಲಿಗೆ ಇದನ್ನ ಅಪ್ಲೈ ಮಾಡ್ಕೋಬೇಕು. ನೀವು ಅಪ್ಲೈ ಮಾಡುವಾಗ ನಿಮ್ಮ ಕೂದಲಿಗೆ ಯಾವುದೇ ಆಯಿಲ್ ಅನ್ನೋದು ಹಾಕಿರಬಾರ್ದು. ಎಣ್ಣೆ ಅಂಶ ಇದ್ರೆ ಆಗ ನಿಮಗೆ ಚೆನ್ನಾಗಿ ಕಲರ್ ಅನ್ನೋದು ಬರೋದಿಲ್ಲ. ಈಗ ಒಂದು ಅಪ್ಲೈ ಮಾಡಿಬಿಟ್ಟು ಒಂದೂವರೆ ಗಂಟೆ ಬಿಟ್ಟು ನೀವು ವಾಶ್ ಮಾಡ್ಕೋಬಹುದು. ಶಾಂಪು ಯಾವುದು ಹಾಕ್ಲೇಬಾರ್ದು. ಈಗ ವಾಶ್ ಮಾಡಿದ ಮೇಲೆ ಈ ರೀತಿ ಆರೆಂಜ್ ಕಲರಲ್ಲಿ ಇರುತ್ತೆ ಒಂಥರ ಕಲರು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ, ನೆಕ್ಸ್ಟ್ ಇದಕ್ಕೆ ಇಂಡಿಗೋ ಪೌಡರನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಒಳ್ಳೆ ಬ್ರ್ಯಾಂಡ್ ಇರೋದನ್ನು ಯೂಸ್ ಮಾಡಬೇಕು, ಆಗ ನಿಮಗೆ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಇಂಡಿಗೋ ಪ್ಲಾಂಟ್. ಈ ಗಿಡ ನಿಮ್ಗೆ ಎಲ್ಲಾದರೂ ಸಿಕ್ಕರೆ ನೀವು ಅದು ಕೂಡ ಪೌಡರ್ ಮಾಡಿ ಯೂಸ್ ಮಾಡ್ಕೋಬೋದು, ಅದನ್ನು ಚೆನ್ನಾಗಿ ರಿಸಲ್ಟ್ ಅನ್ನೋದು ಕೊಡುತ್ತೆ. ಈಗ ಏನು ಮಾಡಬೇಕಂದ್ರೆ, ಈ ಇಂಡಿಗೋ ಪೌಡರ್ಗೆ ಉಗುರು ಬೆಚ್ಚಗಿರೋ ನೀರನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಕಲರ್ ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ, ರಿಲೀಸ್ ಆಗುತ್ತೆ ಕಲರು. ಮತ್ತು ಈ ಉಪ್ಪು ಹಾಕೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಈಗ ಇದೆಲ್ಲ ಹಾಕ್ಬಿಟ್ಟು ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಥರ ನೀವು ರೆಡಿ ಮಾಡಿ ಇಟ್ಕೋಬೇಕು. ಈಗ ಇದನ್ನು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿಬಿಟ್ಟು ಒಂದೂವರೆ ಗಂಟೆ ಬಿಟ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. ಶಾಂಪು ಯಾವುದು ಹಾಕಬಾರ್ದು, ಬರೀ ನೀರು ಹಾಕ್ಬಿಟ್ಟು ನೀವು ವಾಶ್ ಮಾಡ್ಕೋಬೇಕು. ಫಸ್ಟು ಎಣ್ಣೆ ಪ್ಯಾಕ್ ಹಾಕ್ಬಿಟ್ಟು ಕೂದಲು ವಾಶ್ ಮಾಡ್ಕೋಬೇಕು. ನೆಕ್ಸ್ಟು ಇಂಡಿಗೋ ಪೌಡರ್ ಪ್ಯಾಕ್ ಹಾಕ್ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೋಬೇಕು. ಸ್ಟೆಪ್ ಒನ್, ಸ್ಟೆಪ್ ಟು ಇದೆರಡು ಕೂಡ ನೀವು ಕರೆಕ್ಟಾಗಿ ಫಾಲೋ ಮಾಡಿ, ಖಂಡಿತ ನಿಮ್ಮ ಕೂದಲು ಬ್ಲ್ಯಾಕ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಬರುವಂಥ ಕೆಲವೊಂದು ಡೌಟ್ಗಳನ್ನ ನಾನು ಕ್ಲಿಯರ್ ಮಾಡ್ತೀನಿ. ಹೆನ್ನ ಮತ್ತು ಇಂಡಿಗೋ ಪೌಡರ್ನ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಹಾಕೋಬೋದಾ ಅಂತ. ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದ್ರೆ ನಿಮಗೆ ಬ್ರೌನ್ ಕಲರ್ ಬರುತ್ತೆ, ಆದರೆ ಬ್ಲ್ಯಾಕ್ ಕಲರ್ ಬರೋದಿಲ್ಲ. ಸ್ಟೆಪ್ ಒನ್, ಸ್ಟೆಪ್ ಟು ಈ ರೀತಿ ಸಪ್ರೇಟಾಗಿ ಫಾಲೋ ಮಾಡಿದರೆ ಫುಲ್ ಬ್ಲ್ಯಾಕ್ ಕಲರ್ ಬರುತ್ತೆ. ನೆಕ್ಸ್ಟ್ ಡೌಟ್ ಏನಂದರೆ, ಯಾವ ಬ್ರ್ಯಾಂಡ್ ಯೂಸ್ ಮಾಡಬೇಕು ಅಂದರೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ಒಳ್ಳೆ ಬ್ರ್ಯಾಂಡ್ ಯೂಸ್ ಮಾಡಿ, ಡೂಪ್ಲಿಕೇಟ್ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದರೆ ಬ್ಲ್ಯಾಕ್ ಕಲರ್ ಬರೋದೇ ಇಲ್ಲ.
ಓಕೆ, ನೆಕ್ಸ್ಟ್ ಡೌಟ್ ಏನಂದರೆ ಎಷ್ಟು ತಿಂಗಳಿಗೆ ಈ ಕಲರ್ ಬರುತ್ತೆ ಅಂತ. ಕರೆಕ್ಟಾಗಿ ಒಬ್ರೊಬ್ರಿಗೆ ಅದು ಡಿಪೆಂಡ್ ಆಗುತ್ತೆ, ಆದರೆ ಮಿನಿಮಮ್ ಒಂದು ತಿಂಗಳಾದರೂ ಈ ಕಲರ್ ಅನ್ನೋದು ಇದ್ದೇ ಇರುತ್ತೆ. ಯಾವಾಗ ಶಾಂಪು ಹಾಕಬೇಕು, ಈ ಡೈ ಹಾಕಿದ ಮೇಲೆ ಮೂರ್ನಾಲ್ಕು ದಿವಸ ಬಿಟ್ಟು ನೀವು ಶಾಂಪು ಹಾಕಿ ವಾಶ್ ಮಾಡ್ಕೋಬೋದು, ಆಗ ಕಲರ್ ಹೋಗೋದಿಲ್ಲ. ಓಕೆ, ಈ ಟಿಪ್ಸನ್ನು ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೇಗಾಯ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಇವಾಗಲೇ ಒಂದು ಲೈಕ್ ಒಂದು ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.